yadiyurappaನವರ ಮತ್ತು ಅವರ ಕುಟುಂಬದವರ ವಿರುದ್ಧ ಮಾತನಾಡಿರುವ Aayanur Manjunatha ಅವರು ಕ್ಷಮೆ ಕೇಳಬೇಕು ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರ್ತಾಳ್ ಹಾಲಪ್ಪ, ಮಾಜಿ ಎಂಎಲ್ಸಿ ರುದ್ರೇಗೌಡ ಒತ್ತಾಯಿಸಿದ್ದಾರೆ. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಾಜಿ ಸಿಎಂ yadiyurappaನವರ ಹೆಸರು ಹೇಳಿ ಮೂಡಾ ಮತ್ತು ವಾಲ್ಮೀಕಿ ಹಾಗೂ ಇತರರ ಹಗರಣವನ್ನ ಬೇರೆಡೆ ತಿರುಚುವ ಪ್ರಯತ್ನ ನಡೀತಾ ಇದೆ. ಮೊದಲು yadiyurappaನವರ ವಿರುದ್ಧ ಮಾತನಾಡೋದನ್ನ ನಿಲ್ಲಿಸಬೇಕು ಎಂದು ಆಗ್ರಹಿಸಿದರು. ಆಯನೂರು ಅವರು ಬಿಎಸ್ವೈ ಜೊತೆಗೆ ಇದ್ದಾಗ ಒಂದು ತರ, ಕಾಂಗ್ರೆಸ್ಗೆ ಬಂದ ಮೇಲೆ ಆ ಪಕ್ಷದವರನ್ನ ಮೆಚ್ಚಿಸಲು ಮುಂದಾಗಬಾರದು ಎಂದು ಸಲಹೆ ನೀಡಿದರು.
ನಗರ ಪಾಲಿಕೆಯ ಹಿಂದಿನ.
ನಾಡಿನ ಮಾಧ್ಯಮದವರು, ನಾಡಿನ ವಿರೋಧ ಪಕ್ಷಗಳು, ಬುದ್ಧಿಜೀವಿಗಳೆಲ್ಲ ಇತ್ತೀಚೆಗೆ ನಡೆದಂಥ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಇದ್ರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ ಮತ್ತು ಹೋರಾಟಗಳು ನಡೆದಿದೆ. ನಮ್ಮ ಪಕ್ಷವೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಅದನ್ನು ಹಿನ್ನೆಲೆ ಇಟ್ಕೊಂಡು ಅದು ಅವರು ಅಧಿಕಾರದಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಮತ್ತು ಅವ್ರ ಸಂಪುಟ, ಅವ್ರ ಸರ್ಕಾರ ಇದೆ. ಅವ್ರ ವಿರುದ್ಧ ಸಹಜವಾಗಿ ವಿರೋಧ ಪಕ್ಷಗಳಾದ ನಾವು ಮತ್ತು ಮಾಧ್ಯಮದವರು, ಹಿರಿಯರು, ಬುದ್ಧಿಜೀವಿಗಳು, ಭ್ರಷ್ಟಾಚಾರ ವಿರೋಧಿ ವೇದಿಕೆಯವರು, ಬೇರೆ ಬೇರೆ ಸಮಾಜದ ಎಲ್ಲ ಹಂತದವರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ನಡೀತಿದೆ. ಮತ್ತು ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ಇದೆ. ಅದನ್ನು ಮಾತಾಡೋದಕ್ಕೆ ಹೋಗಿ ಈಗ ಅನಗತ್ಯವಾಗಿ yadiyurappa, yadiyurappaನವ್ರ ಕುಟುಂಬ, ಬಿ ಎಸ್ ವೈ ಕುಟುಂಬ ಅಂತ ಹೇಳ್ತಿದ್ದಾರೆ. ಇದು ಸರಿಯಲ್ಲ. Aayanur Manjunatha ಮತ್ತು ಅವ್ರ ಪಕ್ಕ ಕೂತ್ಕೊಂಡವ್ರನ್ನೆಲ್ಲ ನೋಡಿದೆ ನಾನು ನಿಮ್ಮ ಮಾಧ್ಯಮದ ಮೂಲಕ. yadiyurappaನವ್ರ ಮೇಲೆ ಹಗರಣಗಳು ಬಂದರೆ ಅವರು ರಾಜೀನಾಮೆ ಕೊಟ್ಟು ಆ ಕಾಲದಲ್ಲಿ ಕೋರ್ಟಿಗೆ ಹೋಗಿ, ನ್ಯಾಯಾಲಯಕ್ಕೆ ಹೋಗಿ ಟ್ರಯಲ್ ನಡೆಸಿ, ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿ ಕ್ಲೀನ್ ಚಿಟ್ ತೊಗೊಂಡು, ನ್ಯಾಯಾಲಯದಲ್ಲೂ ಕ್ಲೀನ್ ಚಿಟ್ ತೊಗೊಂಡಿದೆ ಆ ಕುಟುಂಬ. yadiyurappaನವರು ದೇವಾಲಯದಲ್ಲೂ ಹೋಗಿ ಬಂದಿದ್ದು ಒಂದೆರಡು ಪ್ರಕರಣಗಳನ್ನು ನಾವು ನೋಡಿದ್ದೇವೆ. ಜನತಾ ನ್ಯಾಯಾಲಯದಲ್ಲೂ ತೀರ್ಪು ಬಂದಿದೆ. ಇವೆಲ್ಲ Aayanur Manjunatha ಅವರು yadiyurappaನವ್ರ ಜೊತೆಗೆ ಇದ್ದರು, ಆ ಕುಟುಂಬದ ಜೊತೆಗೆ ಇದ್ದರು, ನಾವು ಎಲ್ಲ ಇದ್ವಿ, ನಮ್ಮ ಜೊತೆಗೆ ಇದ್ದರು. ಇದು ಗೊತ್ತಿಲ್ವೇ? ಈಗ ಮೂಡ ಹಗರಣವನ್ನು, ವಾಲ್ಮೀಕಿ ಹಗರಣವನ್ನು ಎತ್ತದಂಥ ಸಂದರ್ಭದಲ್ಲಿ ಅನಗತ್ಯವಾಗಿ yadiyurappaನ ಹೆಸರು ತರೋದು, ಅವ್ರ ಕುಟುಂಬದ ಹೆಸರು ತರೋದು, ಇದನ್ನು ನಾವು ಖಂಡಿಸ್ತೇವೆ, ಖಂಡಿಸ್ತೇನೆ ನಾನು. ಇದು ಸುಮ್ಮನೆ ರಾಜಕೀಯ ತಮ್ಮ ಸ್ಥಾನಮಾನಕ್ಕಾಗಿಯೋ, ಕಾಂಗ್ರೆಸ್ನಲ್ಲಿ ಗುರುತಿಸ್ಕೋಬೇಕು ಅಂತನೋ, ಅಥವಾ ಇನ್ನೇನೋ ಆಮಿಷಕ್ಕೋ ಅಥವಾ ಯಾವುದೋ ಕಾರಣಕ್ಕಾಗಿ yadiyurappa ಮತ್ತು yadiyurappaನವ್ರ ಕುಟುಂಬವನ್ನು ಅವರು ಆಪಾದನೆ ಮಾಡೋದು ಸರಿಯಲ್ಲ. ತಪ್ಪು ತಿಳುವಳಿಕೆಯನ್ನು ಮಾಡ್ತಿದ್ದಾರೆ. ಪರ್ಟಿಕ್ಯುಲರ್ ಯಾವ್ದಾದ್ರು ಒಂದೆರಡು ಪ್ರಕರಣ ಇದ್ದರೆ ಅವ್ರು ಹೇಳಲಿ ಬೇಕಾರೆ. ಆದರೆ yadiyurappaನವರು ಈ ಮೂರೂ ನ್ಯಾಯಾಲಯ ಹೇಳಿದೆ ನಾನು, ಜನತಾ ನ್ಯಾಯಾಲಯ, ದೇವಾಲಯ, ನ್ಯಾಯಾಲಯ. ನ್ಯಾಯಾಲಯವೇ ನಮ್ಮಲ್ಲಿ ಅಂತಿಮ. ಅದರಲ್ಲಿ ಕ್ಲೀನ್ ಚಿಟ್ ಪಡೆದು ರಾಜಕಾರಣ ಮಾಡಿ ಮುಖ್ಯಮಂತ್ರಿಯಾಗಿ ಮತ್ತೆ ಇವೆಲ್ಲ ಪ್ರಕರಣಗಳಾದಮೇಲೂ ಟ್ರಯಲ್ ನಡೆಸಿ, ಭಾಳ ಜನ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ನೋಡಿದ್ದೇವೆ ನಾವು, ಟೆಕ್ನಿಕಲ್ ಪಾಯಿಂಟ್ ಮೇಲೆ ಕೋರ್ಟ್ಗಳಲ್ಲೂ ಅಲ್ಲಿ ಇಲ್ಲಿ ಸ್ಟೇ ತೊಗೊಂಡು ಮತ್ತೊಂದು ಮಾಡ್ತಾರೆ. ಆದರೆ yadiyurappaನವ್ರು ಹಾಗಲ್ಲ, ಟ್ರಯಲ್ ಎದುರಿಸಿದ್ದಾರೆ, ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸಿ ಗೆದ್ದು ಬಂದಿದ್ದಾರೆ. ಗೆದ್ದು ಬಂದ ಮೇಲೆ ಮುಖ್ಯಮಂತ್ರಿಯಾಗಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಿದ್ದಾರೆ. ಮತ್ತೆ ಚುನಾವಣಾ ರಾಜಕೀಯದಿಂದ ಅವ್ರ ಮೇಲೆ ಅಥವಾ ಅವ್ರ ಕುಟುಂಬದ ಮೇಲೆ ಹೇಳ್ತಕ್ಕಂಥದ್ದು ಸರಿಯಲ್ಲ, ಇದನ್ನ ಖಂಡಿಸ್ತೇನೆ. ಮತ್ತೊಂದು, ಆಯನೂರು ಮಂಜಣ್ಣ ಅವರು, ಮಂಜುನಾಥ್ ಮಂಜುನಾಥ್ ನಾವೆಲ್ಲ ಕರಿತೇವೆ, ಮಂಜುನಾಥ್ ಅವರು ಎಲ್ಲ ಸ್ಥಾನಮಾನ ಪಡೆದಿದ್ದು yadiyurappaನವರ ಆಶೀರ್ವಾದ ಜೊತೆಗೆ ಇದ್ದರು. ಅವ್ರದ್ದು ಹೋರಾಟ ಇರ್ಬೋದು, ಇಲ್ಲ ಅಂತಿಲ್ಲ. yadiyurappaನವ್ರ ಜೊತೆ ಜೊತೆ ಹೋರಾಟ ಮಾಡಿದ ದಿನಗಳು ನಾವು ನೋಡಿದ್ದೇವೆ, ಅದನ್ನ ಅಲ್ಲಗಳೆಯಲ್ಲ. ಆದರೆ ಎಲ್ಲ ಸ್ಥಾನಮಾನವನ್ನು ಪಡೆದಿದ್ದು ಬಿ ಜೆ ಪಿಲಿದ್ದಾಗ, yadiyurappaನವ್ರ ಜೊತೆಗಿದ್ದಾಗ. ಈಗ ಇಲ್ಲಿ ಯಾರನ್ನೋ ಖುಷಿ ಪಡಿಸ್ಬೇಕಂತಲೋ ಅಥವಾ ಇನ್ನು ಪಕ್ಷದಲ್ಲಿ ತ ತಮ್ಮ ವಕ್ತಾರನ ಕಾರಣಕ್ಕೋ ಹೇಳ್ತಿದ್ದಾರೆ, ಸರಿಯಲ್ಲ. ಮುಂದಾದರೂ ಕೂಡ ತಿಳುವಳಿಕೆ ಇರೋರು ನಾಲ್ಕು ಸದನಗಳನ್ನು ಎದುರಿಸಿದರು, ಸದನಗಳಲ್ಲಿ ಭಾಗವಹಿಸಿದರು, ಸದಸ್ಯರಾಗಿದ್ದರು. ಮಾತಾಡುವಾಗ yadiyurappaನವ್ರನ್ನ ಬಿಡಬೇಕು. ಎಲ್ಲರೂ ಹೇಳ್ತೇನೆ, ನಾನು ಹೇಳ್ತೇನೆ. ಉದಾಹರಣೆ ಕಾಗೋಡು ತಿಮ್ಮಪ್ಪನ ಬಗ್ಗೆ ನಾವು ವಿರೋಧ ಪಕ್ಷದಲ್ಲಿದ್ದಾರೆ, ಅವರು ಸಕ್ರಿಯ ಅವರು ಸಕ್ರಿಯ ರಾಜಕೀಯದಲ್ಲಿದ್ದರು, ನಾನು ಮಾತಾಡಕ್ಕೆ ಹೋಗಲ್ಲ ಅಂತ ದಾಟಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಇರಲಿ, yadiyurappaನವ್ರು ಇರಲಿ, ಕಾಗೋಡು ತಿಮ್ಮಪ್ಪ ನಮ್ಮ ಮಧ್ಯೆ ನಮ್ಮ ಜಿಲ್ಲೆ ಮಟ್ಟಿಗೆ ಹೇಳೋದಾದ್ರೆ ನಾವು ಮಾತಾಡಕ್ಕೆ ಹೋಗಲ್ಲ. ನಾನು ಬಂಗಾರಪ್ಪನ ಜೊತೆಗೆ ಇದ್ದೆ, ಬಿಟ್ಟು ಬಂದೆ, ಬಿಟ್ಟು ಬಂದು ಮಾತಾಡಕ್ಕೆ ಹೋಗಲಿಲ್ಲ.
Aayanur Manjunatha ಅವರು ಬಹಳ ಒಳ್ಳೆಯ ವಾಗ್ಮಿ. ಒಂದೇ ವಿಷಯನ ಬೇರೆ ಬೇರೆ ಆ್ಯಂಗಲ್ನಿಂದ ಹೆಂಗ್ ಬೇಕಾದ್ರೂ ಅವರು ತಿರುಗಿಸ್ಬಲ್ಲರು. ಭಾಳ ನೋವಿನ ಸಂಗತಿ ಅಂದರೆ, ಯಾರಿಂದ ಅವರು ಬೆಳೆದರೋ ಅವ್ರ ಬಗ್ಗೆ ಅತ್ಯಂತ ಕೆಟ್ಟ ಭಾವನೆ ಬರೋ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿರೋದು. ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನೀವು ನೋಡಿ ನೋಡಿದ್ವಿ ನಾವು ನಿನ್ನೆ ಫೋಟೋದಲ್ಲಿ. ಅದ್ರ ಬಗ್ಗೆ ಹೆಚ್ಚಿಗೆ ವಿವರಕ್ಕೆ ನಾನು ಹೋಗೋದಿಲ್ಲ. ಅಕ್ಕಪಕ್ಕ ಕೂತಿದ್ದಾರೆ ಯಾರು, ಏನು ಮಾಡಿದ್ದಾರೆ ಅವರೆಲ್ಲ ಅಂತ. ಆದರೆ ಅವ್ರೇನು ವಿಷಯಗಳನ್ನು ತೆಗೆದಿದ್ದಾರೆ, ಬಹುಶಃ ಮುಂದೊಂದು ದಿವಸ ಅವಶ್ಯಕತೆ ಬಿದ್ದರೆ ಕುಟುಂಬದವರು ಅದನ್ನು ಹಾಜರುಪಡಿಸಕ್ಕೆ ತಯಾರಿದ್ದಾರೆ. ಎಲ್ಲವೂ ಕ್ರಮಬದ್ಧವಾಗಿದೆ, ಆ ರೀತಿ ಯಾವ ಲೋಪಗಳು ಆಗಿಲ್ಲ. ಆದರೆ ಒಬ್ಬ ರಾಜಕೀಯ ವ್ಯಕ್ತಿಯಾಗಿದ್ದು ಅವನು ಏನೂ ಬದಲಾವಣೆನೇ ಮಾಡಬಾರ್ದು ಅವನ ಕುಟುಂಬದಲ್ಲಿ ಅನ್ನೋದು ಇದು ಒಂದು ಒಂದು ರೀತಿಯ ಏನು ಹೇಳ್ಬೋದು ಅಂದರೆ ಒಂಥರ ಬೇರೆ ರೀತಿಯ ಸಿದ್ಧಾಂತ ಆಗುತ್ತೆ. ಅವರ ರಾಜಕೀಯದ ಜೊತೆ ಜೊತೆಗೆ ಕುಟುಂಬದ ಏಳಿಗೆ ನಡೆದಿದೆ, ನಡೆದ ಜೊತೆಗೆ ಅದರಲ್ಲಿ ಕೆಲವು ಅಭಿವೃದ್ಧಿಗೋಸ್ಕರ ಕೆಲವು ಇಲಾಖೆಯಿಂದ ಅವರು ಈಗೇನು ಅವರು ವಿಶೇಷವಾಗಿ ಕೆ ಡಿ ಬಿದೇನಾಯಿತು ನಾಲ್ಕು ಎಕರೆ, ಉದಾಹರಣೆಗೆ ಇಲ್ಲೇ ಪ್ಯಾಲೆಟ್ ಲೈನರ್ಸ್ ಇದೆ, ಹದಿನೈದು ಎಕರೆನ ಕೆ ಡಿ ಬಿ ಮೂಲಕನೇ ಅದನ್ನು ಅಕ್ವೈರ್ ಮಾಡ್ಕೊಂಡು ಅದನ್ನು ಕನ್ವರ್ಷನ್ ಮಾಡಿದ್ದಾರೆ. ಈ ರೀತಿ ಬೇಕಾದಷ್ಟು ಉದಾಹರಣೆಗಳಿದೆ. ಕಾರಣ ಏನು ಅಂತ ಹೇಳಿದರೆ ಅಕ್ವಿಷನ್ ಪ್ರೋಸೆಸ್ಸು ಬೇಗ ಆಗುತ್ತೆ ಮತ್ತು ಅದು ಕ್ರಮಬದ್ಧವಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಆ ವಿಷಯ ಇದು ಹದಿನೈದು ವರ್ಷದ ಹಿಂದಿಂದು, ಆ ವಿಷಯ ಈಗ ತಗೊಂಡು ಮೂಡ ಹಗರಣ ಮುಚ್ಚಾಕಬೇಕು ಹೊರಟಿರ್ತಕ್ಕಂಥ ಸನ್ಮಾನ್ಯ Aayanur Manjunatha ಅವರು ಸನ್ಮಾನ್ಯ ಹಾಲಪ್ಪನವ್ರು ಹೇಳಿದಾಗೆ ಸ್ವಲ್ಪ ಆಲೋಚನೆ ಮಾಡಿ ವಿಷಯಗಳನ್ನ ಮುನ್ನೆಲೆಗೆ ತರೋದು ಒಳ್ಳೆಯದು ಅಂತ ಹೇಳ್ತಾ, ಅವರು ಕಳೆದ ಬಾರಿ ಚುನಾವಣೆ ಟೈಮ್ನಲ್ಲೂ ಕೂಡ ಇದೇ ಥರ ಒಂದು ರೀತಿ ಬಿಟ್ಟಿದ್ದರು ಕೆಲವು ವಿಷಯಗಳನ್ನು. ಆವಾಗ ನಾವು ಹೇಳಿದ್ವಿ, ನೀವೇನೇ ಮಾತಾಡಿ, ಸೌಜನ್ಯದಿಂದ ಮಾತಾಡಿ, ಅವರ ಹಿರಿತನಕ್ಕೆ ಬೆಲೆ ಕೊಟ್ಟು ಮಾತಾಡಿ ಅಂತ. ಆವಾಗ ಹೇಳಿದ್ರು, ನಾನು yadiyurappaನವ್ರ ಬಗ್ಗೆ ವಿಶೇಷ ಗೌರವ ಇದೆ, ಅವ್ರ ಬಗ್ಗೆ ನಾನೇನು ಮಾತಾಡಿಲ್ಲ, ಅವ್ರ ಮಕ್ಕಳ ಬಗ್ಗೆ ಕೇಳ್ತಾ ಇದ್ದೀನಿ ಅಂತ.